ಎಲ್ರದ್ದು ಒಂದೇ ಪ್ರಶ್ನೆ ಇರತ್ತೆ, ಏನಂದ್ರೆ ತುಂಬಾ ಎಲ್ಲ ಟ್ರೈ ಮಾಡ್ತೀವಿ, ಏನೇನೋ ಕ್ರೀಮನ್ನ ಬಳಸ್ತೀವಿ, ಇಲ್ಲ ಏನೇನೋ ಫೇಸ್ ಪ್ಯಾಕ್ ಅನ್ನ ಟ್ರೈ ಮಾಡ್ತೀವಿ. ಎಷ್ಟೇ ಫೇಸ್ ಪ್ಯಾಕ್ ಮಾಡ್ಲಿ, ಏನೇ ಮಾಡ್ಲಿ, ನಮ್ಗೆ ರಿಸಲ್ಟ್ ಸಿಕ್ಕೋದು ತುಂಬಾ ಲೇಟ್ ಆಗತ್ತೆ, ಇಲ್ಲ ಡಿಲೇ ಆಗತ್ತೆ, ಇಲ್ಲ ರಿಸಲ್ಟ್ ಸಿಗಲ್ಲ. ಈ ತರ ಚಿಂತೆ ಇದ್ರೆ ಖಂಡಿತ ನೀವು ಈ ಫೇಸ್ ಪ್ಯಾಕ್ ಅನ್ನ ಒಮ್ಮೆ ಟ್ರೈ ಮಾಡ್ಬೋದು. ಇದನ್ನ ನಾನು ಆಲ್ರೆಡಿ ನಿಮ್ಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ಇವಾಗ ನನ್ಗೆ ತುಂಬಾ ಜನಕ್ಕೆ ರಿಸಲ್ಟ್ ಸಿಕ್ಕಿದ್ದು ನಾನು ಹೇಳಿ ಆದ್ಮೇಲೆ ಅವರು ಯೂಸ್ ಮಾಡ್ತಿರುವ ರೀತಿಯಿಂದ ಅವ್ರಿಗೆಲ್ರಿಗೂ ಕೂಡ ರಿಸಲ್ಟ್ ಕಂಡ್ಕೊಂಡಿದ್ದಾರೆ. ಇದು ಒಂದು ತಿಂಗಳಿಂದ ನಾನು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ, ಇದು ವರ್ಕ್ ಆಗತ್ತಾ ಇಲ್ವಾ, ವರ್ಕ್ ಆಗತ್ತಾ ಇಲ್ವಾ ಅಂತ. ಟೆಸ್ಟ್ ಅಲ್ಲಿ ಖಂಡಿತ ಪಾಸ್ ಆಯ್ತು. ಅದು ಹೇಗಂತ ಹೇಳಿದ್ರೆ ಎಲ್ರಿಗೂ ಪಾಸ್ ಆಗ್ಬೇಕಂತ ಏನಿಲ್ಲ. ಒಂದು ಹತ್ತು ಜನ ಯೂಸ್ ಮಾಡಿದ್ರೆ ಒಬ್ರಿಗೆ ತುಂಬಾ ಡೀಪ್ ಆಗಿ ಆಲ್ರೆಡಿ ಪಿಗ್ಮೆಂಟೇಶನ್ ಇದ್ದದಿದ್ರೆ ಅದನ್ನ ತುಂಬಾ ನೀವು ನಿಧಾನಕ್ಕೆ ಕಡಿಮೆ ಆಗತ್ತೆ. ಒಂದೇ ಸಲ ಬಂದು ಒಂದೇ ಸಲ ಕಡಿಮೆ ಆಗತ್ತೆ ಸಾಧ್ಯನೇ ಇಲ್ಲ. ನಿಧಾನಕ್ಕೆ ಕಡಿಮೆ ಆಗತ್ತೆ, ನಿಧಾನವಾಗಿ ಹೋಗತ್ತೆ. ಇವಾಗ ಲೈಟ್ ಆಗಿ ನಿಮ್ಗೇನೋ ಇವಾಗ ಸ್ಟಾರ್ಟ್ ಆಯ್ತು, ಅದನ್ನೇ ಇವಾಗ ನೀವು ಕಡಿಮೆ ಮಾಡ್ಕೋಬೇಕಂದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ಒಂದು ಹದಿನೈದು ದಿನದಲ್ಲೇ ರಿಸಲ್ಟ್ ಕಾಣ್ಬೋದು, ಇಲ್ಲ ಒಂದ್ ವಾರದಲ್ಲೇ ರಿಸಲ್ಟ್ ಕಾಣ್ಬೋದು. ಬಟ್ ತುಂಬಾ ಇದೆ, ಡೀಪ್ ಆಗಿ ಹೋಗಿದೆ ಅಂದ್ರೆ ನಿಮ್ಗೆ ಒಂದ್ ಎರಡು ಮೂರು ತಿಂಗಳ ಟೈಮ್ ಅಂತೂ ಖಂಡಿತ ತಗೊಳತ್ತೆ ಕಂಪ್ಲೀಟ್ ಆಗಿ ಹೋಗಿ ಮುಖ ಕ್ಲಿಯರ್ ಆಗೋದಕ್ಕೆ. ಅಷ್ಟು ಬೇಗ ರಿಸಲ್ಟ್ ಯಾವ್ದು ಕೊಡಲ್ಲ ಅಲ್ವಾ? ಅಷ್ಟು ಬೇಗ ಹೋಗಿದ್ರು ಕೂಡ ನಮ್ಗೆ ಅದು ಇನ್ನೊಂಥರ ಸೈಡ್ ಎಫೆಕ್ಟ್ ಕೂಡ ಆಗ್ಬೋದು. ಬಟ್ ಈ ಫೇಸ್ ಪ್ಯಾಕ್ ಅನ್ನ ನೀವು ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಇದು ಎಲ್ಲಾ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಕೋಬಹುದು. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಮೊದಲ ಬಾರಿ ನನ್ನ ಚಾನಲ್ ಏನಾದ್ರು ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಫೇಸ್ ಪ್ಯಾಕ್ ಹೇಗ್ ಮಾಡೋದಂತ ನೋಡೋಣ. ಒಂದು ಪೊಟೆಟೊ ತಗೊಂಡು ಅದರ ಸಿಪ್ಪೆಯನ್ನ ತೆಗೆದು ತುರ್ಕೊಂಡು ಅದರ ರಸವನ್ನ ತೆಗೆದು ಒಂದು ಸ್ವಲ್ಪ ಹೊತ್ತು ನೀವು ಪಕ್ಕದಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಆ ರಸ ಎಲ್ಲ ಮೇಲ್ಗಡೆ ಇದ್ದು ಅಡಿಗಡೆ ಒಂದು ಕ್ರೀಮ್ ಸ್ಟ್ರೆಚರ್ ಸಿಗತ್ತೆ, ಅದು ನಮ್ಗೆ ಬೇಕಾಗಿರೋದು. ಈ ರೀತಿ ಮಾಡಿ ಒಂದ್ ಹತ್ತು ನಿಮಿಷ ಪಕ್ಕದಲ್ಲಿ ಇಟ್ಕೊಂಡ್ಬಿಡಿ. ಈ ಪೊಟೆಟೋನ ಯೂಸ್ ಮಾಡೋದ್ರಿಂದ ನಮ್ ಟ್ಯಾನ್ ಹೋಗುತ್ತೆ, ಡಾರ್ಕ್ ಸ್ಪಾಟ್ಸ್, ಪಿಗ್ಮೆಂಟೇಶನ್ ಎಲ್ಲ ಕಡಿಮೆ ಮಾಡುತ್ತೆ, ಮತ್ತೆ ನ್ಯಾಚುರಲ್ ಆಗಿ ಸ್ಕಿನ್ ಬ್ರೈಟ್ ಕೂಡ ಆಗತ್ತೆ. ಹಾಗಾಗಿ ನಮ್ಗೆ ಈ ಪೊಟೆಟೊ ಸ್ಕಿನ್ ಪೊಟೆಟೊ ನಮ್ ಸ್ಕಿನ್ನಿಗೆ ತುಂಬಾನೇ ಹೆಲ್ಪ್ ಆಗುವಂತದ್ದು. ಇಲ್ಲಿ ನಾನು ಪಿಟ್ಕರಿ ಅಥವಾ ಆಲಮ್ ಸ್ಟೋನ್ ಅಂತ ಹೇಳ್ತೀವಲ್ಲ, ಅದನ್ನ ಸ್ಟೋನ್ ಅನ್ನ ತಗೊಂಡು ನೈಸ್ ಆಗಿ ಪೌಡರ್ ಮಾಡ್ಕೊಂಡಿದೀನಿ. ಆ ಪೌಡರ್ನ ಒಂದ್ ಗ್ಲಾಸ್ ಬಾಟ್ಲಲ್ಲಿ ಹಾಕಿ ಶೇಖರಣೆ ಮಾಡಿ ಇಟ್ಕೊಂಡಿದ್ದೆ. ಅದನ್ನೇ ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಹಾಗೆ ಸ್ಯಾಂಡಲ್ವುಡ್ ಪೌಡರ್ ಇದನ್ನು ಕೂಡ ಒಂದು ಟೇ ಟೀ ಸ್ಪೂನ್ ಆಗುವಷ್ಟು, ಯಾಕಂದ್ರೆ ಆಲಮ್ ಸ್ಟೋನ್ ಯಾವತ್ತೂ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳಿ, ಅದು ಸ್ವಲ್ಪ ಸ್ಕಿನ್ನಿಗೆ ಇರಿಟೇಷನ್ ಮಾಡ್ಬೋದು. ಹಾಗಾಗಿ ನೀವು ಸ್ಯಾಂಡಲ್ವುಡ್ ಪೌಡರ್ ಅನ್ನ ಅದಕ್ಕಿಂತ ಡಬಲ್ ಆಗಿ ತಗೊಳ್ಳಿ, ಆವಾಗ ನಿಮ್ಗೆ ಅದು ಉರಿಯೋದನ್ನ ಕಡಿಮೆ ಮಾಡ್ಸತ್ತೆ. ಹಾಗಾಗಿ ಒಂದು ಸ್ಯಾಂಡಲ್ವುಡ್ ಪೌಡರ್ ಅನ್ನ ಒಂದು ಟೀ ಸ್ಪೂನ್ ತಗೊಳ್ಳಿ. ಅದಾದ್ಮೇಲೆ ನೀವು ಆಲ್ರೆಡಿ ಪೊಟೆಟೋನ ಇದ್ ಮಾಡಿ ಇಟ್ಕೊಂಡಿದ್ರಲ್ವಾ, ಈ ರೀತಿಯಾಗಿ ಆ ನೀರನ್ನ ತೆಗೆದು ಸಪ್ರೇಟ್ ಮಾಡಿದಾಗ ನಮ್ಗೆ ಈ ರೀತಿ ಕ್ರೀಮ್ ಸಿಗತ್ತೆ. ಅದನ್ನ ನೀವು ಹಾಕೋಬೇಕಾಗತ್ತೆ. ಇಲ್ಲಿ ನನಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಕ್ರೀಮ್ ಸಿಕ್ತು, ಅದನ್ನ ಆ ಫೇಸ್ ಪ್ಯಾಕ್ ಅಲ್ಲಿ ಹಾಕೊಳ್ಳಿ.
ನೋಡಿ, ನಿಮ್ಗೆ ಆಲಮ್ ಸ್ಟೋನ್ ಯೂಸ್ ಮಾಡೋದ್ರಿಂದ ಪಿಂಪಲ್ ಆಗ್ಲಿ, ಓಪನ್ ಪೋರ್ಸ್ ಆಗ್ಲಿ, ಮತ್ತೆ ಅದೆಲ್ಲದೂ ಕೂಡ ಕಂಟ್ರೋಲ್ ಆಗತ್ತೆ. ಸ್ಕಿನ್ ಟೈಟ್ ಆಗ್ಲಿಕ್ಕೂ ಕೂಡ ಹೆಚ್ಚು ಹೆಲ್ಪ್ ಮಾಡತ್ತೆ. ಇನ್ನೊಂದಂದ್ರೆ ನೀವು ಪದೇ ಪದೇ ನೀವು ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ ಸ್ಕಿನ್ ಡ್ರೈ ಕೂಡ ಆಗತ್ತೆ. ಆ ಡ್ರೈನೆಸ್ ಅನ್ನ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ನೀವಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಅನ್ನ ಹಾಕಿ, ಅದಾದ್ಮೇಲೆ ಸ್ವಲ್ಪ ರೋಸ್ ವಾಟರ್, ಅಂದ್ರೆ ಒಂದು ಟೀ ಸ್ಪೂನ್ ಆಗುವಷ್ಟು ರೋಸ್ ವಾಟರ್, ಹಾಗೆ ಸ್ವಲ್ಪ ಗ್ಲಿಸರಿನ್ ಹಾಕೊಳ್ಳಿ. ಒಂದು ಕಾಲ್ ಟೀ ಸ್ಪೂನ್ ಅಥವಾ ಅರ್ಧ ಟೀ ಸ್ಪೂನ್ ಆಗುವಷ್ಟು ಗ್ಲಿಸರಿನ್ ನ ಹಾಕೊಳ್ಳಿ. ನೆಕ್ಸ್ಟ್ ಬಾದಾಮಿ ಎಣ್ಣೆ, ಪ್ಯೂರ್ ಆಗಿರುವಂತ ಒಂದು ಬಾದಾಮಿ ಎಣ್ಣೆ ಒಂದು ಕಾಲ್ ಟೀ ಸ್ಪೂನ್ ಹಾಕೊಂಡು ಎಲ್ಲದನ್ನ ಚೆನ್ನಾಗಿ ಫೇಸ್ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇಷ್ಟೆಲ್ಲ ಐಟಮ್ ಆಲಮ್ ಸ್ಟೋನ್ ಜೊತೆ ಹಾಕೋದ್ರಿಂದ ನಿಮ್ಗೆ ಅದು ಉರಿ ಕಡಿಮೆ ಮಾಡತ್ತೆ, ಹಾಗೆ ಸ್ಕಿನ್ ಡ್ರೈ ಆಗೋದನ್ನು ಕೂಡ ಕಡಿಮೆ ಮಾಡುತ್ತೆ, ಸ್ಕಿನ್ ಡ್ರೈ ಆಗಲ್ಲ. ಟೋಟಲಿ ನಿಮ್ಗೆ ಎಲ್ಲಾ ರೀತಿಯಲ್ಲೂ ಹೆಲ್ಪ್ ಆಗತ್ತೆ ಅಂತ ಹೇಳ್ಬೋದು. ಸ್ಕಿನ್ ಬ್ರೈಟ್ ಆಗತ್ತೆ, ಟ್ಯಾನ್ ಪಿಗ್ಮೆಂಟೇಶನ್ ಕಡಿಮೆ ಆಗತ್ತೆ, ಪಿಂಪಲ್ ಕಂಟ್ರೋಲ್ ಆಗತ್ತೆ, ಸ್ಕಿನ್ ಹೈಡ್ರೇಟ್ ಮತ್ತೆ ಸ್ಮೂತ್ ಮತ್ತೆ ಕ್ಲೀನ್ ಆಗತ್ತೆ, ನೈಸರ್ಗಿಕವಾದ ಒಂದು ಗ್ಲೋ ಕೂಡ ನಿಮ್ ಮುಖದಲ್ಲಿ ಬರುತ್ತೆ. ಕ್ರಮೇಣ ಇದನ್ನ ಯೂಸ್ ಮಾಡ್ತಾ ಹೋದಾಗ ನಿಮ್ಗೆ ಪಿಗ್ಮೆಂಟೇಶನ್ ಕಡಿಮೆ ಆಗ್ತಾ ಹೋಗುತ್ತೆ. ಬಟ್ ಇದನ್ನ ನೀವು ಯಾವಾಗ್ಲೂ ಯೂಸ್ ಮಾಡಬಾರ್ದು. ವಾರದಲ್ಲಿ ಎರಡು ಅಥವಾ ಮೂರು ಸರಿ ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ ಸಾಕು. ಮತ್ತೆ ಹಚ್ಕೊಳ್ಳುವಾಗ ತೆಳ್ಳಗೆ ಹಚ್ಕೋಬೇಕು, ದಪ್ಪ ಹಚ್ಕೋಬೇಡಿ. ಮುಖದ ಮೇಲೆ ಒಂದು ಹತ್ತು ನಿಮಿಷ ಅಷ್ಟೇನೆ ಹಚ್ಕೊಳ್ಳಿ. ನಿಮ್ಗೇನಾದ್ರೂ ಇರಿಟೇಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಫಸ್ಟೇನೆ ನೀವು ಹಚ್ಕೋಬೇಕಾದ್ರೆ ಪ್ಯಾಚ್ ಟೆಸ್ಟ್ ಮಾಡಿಸ್ಕೋಬೇಕು. ಪ್ಯಾಚ್ ಟೆಸ್ಟ್ ಮಾಡ್ಕೊಂಡೆ ನೀವು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಒಂದ್ ವೇಳೆ ನಿಮ್ಗೆ ಇರಿಟೇಷನ್ ಏನಾದ್ರೂ ಆಯ್ತಂದ್ರೆ ಖಂಡಿತ ಸ್ಟಾಪ್ ಮಾಡಿ, ಮತ್ತೆ ಹಚ್ಕೋಬೇಡಿ. ಆ ರೀತಿಯಾಗಿ ನೀವು ಈ ಟಿಪ್ಸ್ ಅನ್ನೆಲ್ಲ ಫಾಲೋ ಮಾಡ್ಕೊಂಡು ಇದನ್ನ ಯೂಸ್ ಮಾಡ್ಕೊಂಡ್ರೆ ಕ್ರಮೇಣ ನಿಮ್ ಪಿಗ್ಮೆಂಟೇಶನ್ ಖಂಡಿತ ಮಾಯ ಆಗತ್ತೆ. ಹಂಡ್ರೆಡ್ ಎಲ್ಲ ಇದನ್ನ ನೀವು ಹಚ್ಕೋಬೇಕಾದ್ರೆ ಡೇ ಅಲ್ಲೂ ಹಚ್ಕೋಬಹುದು, ಇಲ್ಲ ನೈಟ್ ಅಲ್ಲೂ ಹಚ್ಕೋಬಹುದು. ಬಟ್ ನಿಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗ್ತಾ ಇಲ್ಲ, ಇರಿಟೇಷನ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಲಾಂಗ್ ಟೈಮ್ ಇಟ್ಕೋಬಹುದು. ಇಲ್ಲ ಇರಿಟೇಷನ್ ಆಗ್ತಾ ಇದೆ ಅಂದ್ರೆ ವಿದಿನ್ ತ್ರೀ ಮಿನಿಟ್ಸ್ ಅಲ್ಲೇ ಹಚ್ಚಿ ಆದ್ಮೇಲೆ ನೀವು ತೊಳ್ಕೋಬೇಕು. ಈ ರೀತಿಯಾಗಿ ಈ ಟಿಪ್ಸ್ ಅನ್ನ ಫಾಲೋ ಮಾಡಿ, ಖಂಡಿತ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.